ಹುಚ್ಚು ನಾಯಿ ಕಡಿತದ ರೋಗ ಅಂತ ತಿಳ್ ಹೇಳ್ಕೋಬಹುದು. ಈ ರೇಬೀಸ್ ಅಂತಂದ್ರೆ ಏನು ಅಂತಂದ್ರೆ, ಇದು ಒಂದು viral infection. It is very fatal C N S infection ಅಂತ ಹೇಳ್ತಾರೆ. ಇದೇನಾದರೂ ಕಚ್ಚಿ ಏನಾದರೂ ಹುಚ್ಚುನಾಯಿ ಇದ್ದು ಅದರಿಂದ ರೇಬೀಸ್ ಏನಾದ್ರು ಬಂದರೆ ಅದಕ್ಕೆ ನೂರಕ್ಕೆ ನೂರರಷ್ಟು ಅದು ಫೇಟಾಲಿಟಿ ಅಥವಾ ಡೆತ್ ಅಕರ್ ಆಗುತ್ತೆ. ಸೊ ಹಾಗಾದ್ರೆ ಇದು ಮೋಸ್ಟ್ ಆಫ್ the time ಯಾವುದರಿಂದ ರೇಬೀಸ್ ಬರುತ್ತೆ ಅಂತಂದ್ರೆ ಡಾಗ್ ಬೈಟಿಂದ. ನೈಂಟಿ ನೈನ್ ಪರ್ಸೆಂಟ್ ಡಾಗ್ ಬೈಟ್ಸಿಂದ, ಈವನ್ ಮಂಕಿಯಿಂದ, ಮಂಗೋಸಿಂದ, ಈವನ್ ಹಾರ್ಸಸ್ಸು ಮತ್ತು ಡಾಂಕಿ, ಮಂಕಿ ಎಲ್ಲದರಿಂದನೂ ಬರುತ್ತೆ. ಬಟ್ ಯಾವ ಅನಿಮಲಿಂದ ಬರಲ್ಲ ಅಂತಂದ್ರೆ, ಸೊ ರ್ಯಾಬಿಟ್ಸಿಂದ ಬರಲ್ಲ, ಮತ್ತೆ ರ್ಯಾಟ್ಸಿಂದ, ಡೊಮೆಸ್ಟಿಕ್ ರ್ಯಾಟ್ಸ್ ಅಂತಾರಲ್ಲ ಅದರಿಂದ ಬರಲ್ಲ, ಮತ್ತೆ ಬರ್ಡ್ಸಿಂದ ಇದು ಬರೋದಿಲ್ಲ. ಸೊ ಇನ್ ಯಾವುದೇ ಬೈಟ್ ಆದ್ರೂ, ಬರ್ಡ್ಸು, ರ್ಯಾಬಿಟ್ಟು ಮತ್ತೆ ರ್ಯಾಟ್ಸು ಇದನ್ನ ಬಿಟ್ಟು ಯಾವುದೇ ತರ ಬೈಟ್ ಆದ್ರೂ ಸಹ ಇದಕ್ಕೆ ಕಚ್ಚಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಬೇಕು. ಸೊ ಹಾಗಾದ್ರೆ ಏನಾಗುತ್ತೆ, ಇದು ವೈರಸ್, ರ್ಯಾಬಿಸ್ ವೈರಸ್ ಯಾವ ತರ ಇದಾಗುತ್ತೆ? ಒಂದ್ಸರಿ ಬೈಟ್ ಆಯ್ತು ಅಂತಂದ್ರೆ ಆ ಸಲೈವ, ಆ ಪ್ರಾಣಿಯ ಒಂದು ಸಲೈವ ಆ ಸ್ಕಿನ್ ಮೇಲೆ ಅಥವಾ ಮಸಲ್ಸ್ ಅಲ್ಲಿ ಇನಾಕ್ಯುಲೇಷನ್ ಆಗುತ್ತೆ. Most of the time time ಏನಾಗುತ್ತೆ ಅಂತಂದ್ರೆ ನ್ಯಾಚುರಲ್ ಆಗಿ ಸಮ್ ಟೈಮ್ ಕ್ಲಿಯರ್ ಆಗೋ ಸಾಧ್ಯತೆ ಇದೆ. ಬಟ್ ಬಟ್ ಕೆಲವಾರು ಸಮಯಗಳಲ್ಲಿ ಏನಾಗುತ್ತೆ, ಅಲ್ಲೇ ರಿಪ್ಲಿಕೇಟ್ ಆಗಿ ಅದು ಮಸಲ್ಲು ಮತ್ತೆ ಸಬ್ಕ್ಯೂಟೇನಿಯಸ್ ಟಿಶ್ಯೂ ಅಂತಕ್ಕಂಥದ್ದನ್ನ ಅದು ಸೇರ್ಕೊಳ್ಳುತ್ತೆ. ಅದು ಸೇರ್ಕೊಂಡು ನರ್ವ್ ಎಂಡಿಂಗ್ಸ್ ಅಥವಾ ನರದ ಮೂಲಕ ಅದು ಬ್ರೈನ್ ಅನ್ನ ತಲುಪಲಿಕ್ಕೆ ಶುರುವಾಗುತ್ತೆ. ಸೊ ಬ್ರೈನ್ ಅನ್ನ ತಲುಪಿ ಅದು ಬ್ರೈನ್ ಸ್ಟೆಮ್ ಇನ್ಫೆಕ್ಷನ್ ಮಾಡ್ಬೋದು, ಅಥವಾ ಬೇಸಲ್ ಗ್ಯಾಂಗ್ಲಿಯಾ, ತಲಾಮಸ್ ಮತ್ತು ಹಿಪ್ಪೋಕಾಂಪ್ಯಾಕ್ಸ್ ಅಂಗಾಂಗಗಳನ್ನ ಇನ್ವಾಲ್ವ್ ಆಗಿ ಮಾಡುತ್ತೆ. ಸೊ ಹಾಗಾದ್ರೆ ಏನು ಕ್ಲಿನಿಕಲ್ ಫೀಚರ್ ರೇಬಿ ರೇಬಿಸ್ಗೆ ಅಂತಂದ್ರೆ, ಈ ಕ್ಲಿನಿಕಲ್ ಫೀಚರ್ ಐದರಿಂದ ಐದನೇ ದಿನದಿಂದ ಈವನ್ ಏಳರಿಂದ ಹತ್ತು ವರ್ಷದವರೆಗೂ ಬರ್ಬೋದು, ಹೇಳಕ್ಕಾಗಲ್ಲ. ತುಂಬಾ ಸರಿ ನಾವು ನೋಡಿದ್ವಿ, ಕೆಲವೊಂದ್ಸರಿ ಐದು ವರ್ಷದ ಹಿಂದೆ ಕಡ್ದಿತ್ತು, ಆರು ವರ್ಷದಿಂದ ಕಡ್ದಿತ್ತು, ಮತ್ತೆ ಇವಾಗ ಬಂದಿದೆ ಅಂತ, ರೇಬಿಸ್ ಬಂದಿದೆ ಅಂತ ಆಗ್ಬೋದು. ಸೊ ಹಾಗಾದ್ರೆ ಸಿ ಏನು ಯಾವ ತರ ಕ್ಲಿನಿಕಲ್ ಫೀಚರ್ ಐತೆ? ಅಕಸ್ಮಾತ್ ಕಡ್ದಾಗ ಪೇಯ್ನ್ ಆಗ್ಬೋದು, ಅಥವಾ ಏನಾದರೂ patient may be mental changes ಆಗ್ಬೋದು, ಲೈಕ್ ಆಂಗ್ಸೈಟಿ, ಸೊ ಅಜಿಟೇಷನ್ಸು, ಸೊ ಈ ತರ ಒಂದು ಆಗ್ಬೋದು, ಅಥವಾ ನ್ಯೂರೋ ಪ್ಯಾರಲೈಟಿಕ್ ಅಂತ ಹೇಳ್ತಾರೆ, ಪ್ಯಾರಲೈಟಿಕ್ ಪ್ರಾಬ್ಲಮ್ಸು ಆಗ್ಬೋದು. ಸೊ ಈ ಮೋಸ್ಟ್ ಕಾಮನ್ ಹೆಂಗ್ ಐಡೆಂಟಿಫೈ ಮಾಡ್ಬೋದು ಅಂದ್ರೆ ಏರೋಫೋಬಿಯಾ, ಫೋಟೋಫೋಬಿಯಾ, ಹೈಡ್ರೋಫೋಬಿಯಾ ಅಂತಾರೆ. ಸೊ ಗಾಳಿನ ಉಫ್ ಅಂತ ಊದ್ರೆ ಮಗು ಎದುರ್ಕೊಳ್ಳೋಕೆ ಶುರು ಆಗುತ್ತೆ, ಅಥವಾ ನೀರು ಅಂತ ಹೆಸರು ಹೇಳಿದ್ರು ಸಹ ಎದುರ್ಕೊಳ್ಳತಕ್ಕಂಥ ಸಂದರ್ಭಗಳಿದೆ. ಸೊ ಈ ತರ ಏನಾದ್ರು, ಅಥವಾ ಲೈಟ್ ತೋರಿಸಿದ್ರೆ ಎದುರ್ಕೊಳ್ಳುತ್ತೆ. ಈ ತರ ಯಾವುದೇ ಮಗು ಏನಾದ್ರೂ ಏರೋಫೋಬಿಯಾ, ಫೋಟೋಫೋಬಿಯಾ ಅಥವಾ ಹೈಡ್ರೋಫೋಬಿಯಾ ಏನಾದ್ರು ಕ್ಲಿನಿಕಲ್ ಫೀಚರ್ ಇದ್ರೆ ಅಂತ ಪೇಷಂಟ್ಗಳನ್ನ ಇಮಿಡಿಯೇಟ್ ಆಗಿ ನೀವು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನಾವು ಹಾಗಾದ್ರೆ ನಾವು ನಾಯಿ ಕಡಿದಾಗ, ಕಚ್ಚಿದಾಗ ನಾವು ಏನ್ ಮಾಡ್ಬೇಕು? ಹಾಗಾದ್ರೆ ನಾವು ಆಸ್ ಎ ಪಬ್ಲಿಕ್ ಅಂತಂದ್ರೆ ನಮ್ಮ ಕೆಲಸ ಏನಪ್ಪಾ ಅಂದ್ರೆ ಚೆನ್ನಾಗಿ ನೀರಿಂದ ಅಥವಾ ನಲ್ಲಿ ನೀರಿಂದ ನಾವು ವಾಶ್ ಮಾಡಬೇಕು. ಎಷ್ಟೊತ್ತು ವಾಶ್ ಮಾಡಬೇಕು ಅಂದ್ರೆ ಅಟ್ಲೀಸ್ಟ್ ಹದಿನೈದು ನಿಮಿಷ ನಾವು ಕಂಟಿನ್ಯೂಸ್ ಆಗಿ ಸೋಪು ಮತ್ತೆ ನಲ್ಲಿ ನೀರಿಂದ ಅದನ್ನ ವಾಶ್ ಮಾಡಬೇಕು, ಮತ್ತೆ ರಿನ್ಸ್ ಮಾಡಬೇಕು. ಮತ್ತೆ ಅದಾದ ನಂತರ ಒಂದು ಪಾವಿಡಿನ್ ಅಥವಾ ಆಲ್ಕೋಹಾಲ್ ಮಿಶ್ರಿತ ಇರ್ತಕ್ಕಂಥ ಒಂದು ಆಂಟಿಸೆಪ್ಟಿಕ್ಗಳನ್ನ ಯೂಸ್ ಮಾಡ್ಬೋದು. ಮತ್ತೆ ಏನಾದ್ರು ತುಂಬಾ ಜಾಸ್ತಿ ಇರುವಾಗ ಸೂಚರ್ಗಳನ್ನು ನಾವು ಅವಾಯ್ಡ್ ಮಾಡ್ತೀವಿ, ಯಾಕಂದ್ರೆ ಸೂಚರ್ ಮಾಡಕ್ ಶುರುವಾದ್ರೆ ಮತ್ತೆ ಅದು ಎಂಟ್ರಿ ಆಗ್ಬಿಡುತ್ತೆ ವೈರಸ್ ಅಂತ ಒಂದು ಸಂದರ್ಭಗಳಲ್ಲಿ. ಸೊ ಹಾಗಾದ್ರೆ ನಾವು ಇದನ್ನ ನಾವು ಅಕಸ್ಮಾತ್ ನಾಯಿ ಕಚ್ಚಿದಾಗ ನಾವು ಏನ್ ಮಾಡ್ಬೇಕು?
ನೀವು ಇಮ್ಮಿಡಿಯೇಟ್ ಆಗಿ ಯಾವುದೇ ಡಾಗ್ ಬೈಟು ಅಥವಾ ಮಂಕಿ ಬೈಟ್ ಆದಾಗ ವೈದ್ಯರಲ್ಲಿಗೆ ಹೋಗಬೇಕು ಮತ್ತೆ ಇಂಜೆಕ್ಷನ್ ತಗೋಬೇಕು. ಅದರಲ್ಲಿ ಎರಡು ವಿಧವಾದ ಇಂಜೆಕ್ಷನ್ ಇದೆ. ಒಂದು ಆಕ್ಟಿವ್ ಇಮ್ಯುನೈಸೇಷನ್ ಅಂತ ಮತ್ತೆ ಪ್ಯಾಸಿವ್ ಇಮ್ಯುನೈಸೇಷನ್ ಅಂತ. ಈ ಪ್ಯಾಸಿವ್ ಇಮ್ಯುನೈಸೇಷನ್ ಅಂತಂದ್ರೆ ಅದು ವೈರಸ್ ಇರ್ತಕ್ಕಂಥ ಇಮಿಡಿಯೇಟ್ ಆಗಿ ಕೊಲ್ತಕ್ಕಂಥ ಅಥವಾ ನ್ಯೂಟ್ರಲೈಸ್ ಮಾಡ್ತಕ್ಕಂಥ ಒಂದು ಆಂಟಿಬಾಡೀಸು. ಇದನ್ನ ನಾವು even up to seven days ನಾವು ಹಾಕ್ಬೋದು. ಆದ್ರೆ ಬೇಗ ಕೊಡಿಸಿದಷ್ಟು ಅದಕ್ಕೂ ತುಂಬಾ ಹೋಗಾಗುತ್ತೆ. ಇದು ಪ್ಯಾಸಿವ್ ಇಮ್ಯುನೈಸೇಷನ್. ಯಾಕಂದ್ರೆ ಹಲ್ಲ ಹಾಕಿದ ತಕ್ಷಣ ಇಮಿಡಿಯೇಟ್ ಆಗಿ ಅದನ್ನ ಕಿಲ್ ಮಾಡುತ್ತೆ. Another is vaccination, active immunization. ಅದು ಆಕ್ಚುಲಿ ಆಕ್ಟಿವ್ ಇಮ್ಯುನೈಸೇಷನ್ ಅಂತಂದ್ರೆ ಮತ್ತೆ ಅದು ಆಂಟಿಬಾಡೀಸ್ ಪ್ರೊಡ್ಯೂಸ್ ಆಗಿ ಅದನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಸೊ ಯಾವ ತರ ಶೆಡ್ಯೂಲ್ ಅಪ್ ಅಂತಂದ್ರೆ ನಾವು ಐದು ಇಂಜೆಕ್ಷನ್ಗಳನ್ನು ನಾವು ಸಜೆಸ್ಟ್ ಮಾಡ್ತೀವಿ. ಅದರಲ್ಲಿ ಝೀರೋ ಡೇಸ್ ಅಥವಾ ಝೀರೋ ಡೇಸು ಅಥವಾ ಮೂರು ದಿನ ನಂತರ ಅಥವಾ ಏಳು ದಿನ ನಂತರ, ಹದಿನಾಲ್ಕು ದಿನ ಮತ್ತೆ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ದಿನ, ಈ ತರ ಐದು ದಿನಗಳಲ್ಲಿ ಐದು ಇಂಜೆಕ್ಷನ್ಗಳನ್ನ ನೀವು ಹಾಕಿಸ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟ್ ಈ ಡಾಗ್ ಬೈಟು ತುಂಬಾ fatal infections, death is a ಯಾರೂ ಪ್ರಿವೆಂಟ್ ಮಾಡೋಕ್ಕಾಗಲ್ಲ ಒಂದ್ಸರಿ ರ್ಯಾಬಿಸ್ ಆಯಿತು ಅಂತಂದ್ರೆ. ಸೊ ಹಾಗೆ ಇದ್ರ ಈ ಥರ ಮೂಲಕ ನಾವು ಇದನ್ನ ಮಾಡ್ಬೋದು. ಸೊ ಹಾಗಾದ್ರೆ ಹೇಗೆ ಅವಾಯ್ಡ್ ಮಾಡ್ಬೋದು? ಇದನ್ನ ಅವಾಯ್ಡ್ ಮಾಡೋದು ಕಷ್ಟ. ಏನಾದರೂ ವೆರಿ ಡಿಫಿಕಲ್ಟಿ, ಯಾವುದೋ ಒಂದು ಮಗು ಎಲ್ಲೋ ಹೋಗ್ತಾ ಇರುತ್ತೆ ಮತ್ತೆ ಡಾಗ್ ಬೈಟ್ ಆಯಿತು, ಸೊ ಗೊತ್ತಿಲ್ಲ ಅದು ಏನಾದರೂ ರ್ಯಾಬಿಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಇಮಿಡಿಯೇಟ್ ಆಗಿ ಅದಕ್ಕೆ ಈ ಇಂಜೆಕ್ಷನ್ ಅನ್ನು ತಗೊಳ್ಳೋದ್ ಮೂಲಕ ನಾವು ಇದನ್ನ ಪ್ರಿವೆಂಟ್ ಮಾಡ್ಬೋದು. ಸೊ ಅಲ್ಲದೆ ಈ ಪ್ರೀ ಪ್ರೊಫೈಲಾಕ್ಸಿಸ್ ವ್ಯಾಕ್ಸಿನೇಷನ್ ಅಂತಾರೆ. Sometimes animal handlers, even some school ಚಿಲ್ಡ್ರನ್ಗೆ ನಾವು ಅಡ್ವೈಸ್ ಮಾಡ್ತೀವಿ, ಸೊ ಇದನ್ನ ತಗೊಳ್ಳಿ ಅಂತ. ಆಗ ಝೀರೋ ಮತ್ತೆ ಸೆವೆನ್ ಆ ಥರ ಎರಡು ಝೀರೋ ಟ್ವೆಂಟಿ ಏಯ್ಟ್ ಆ ಥರ ಮೂರು ತಗೊಳ್ಳಿಕ್ಕೆ ನಾವು ಹೇಳ್ತೀವಿ ಮೂರು ಡೋಸನ್ನು. ಸೊ ಮತ್ತೆ ಅಕಸ್ಮಾತ್ ಬೈ ಚಾನ್ಸ್ ಏನಾದರೂ ಪೇಷಂಟ್ ಆಲ್ರೆಡಿ ಕಡ್ದು ಅವ್ನು ಆಲ್ರೆಡಿ ವ್ಯಾಕ್ಸಿನೇಷನ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸರಿ ಕಡೀತು ಅಂದರೆ ಮತ್ತೆ ಇನ್ನೊಂದ್ಸರಿ ಎರಡು ವ್ಯಾಕ್ಸ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇದು ಇಂಪಾರ್ಟೆಂಟು ಡಾಗ್ ಬೈಟು. ಸೊ ಇದನ್ನು ಒಂದ್ಸರಿ ರ್ಯಾಬಿಸ್ ಆಯಿತು ಅಂತಂದರೆ ಅದು ಯಾರೂ ಸಹ ಪ್ರಿವೆಂಟ್ ಮಾಡೋಕೆ ಬದುಕ್ಸೋಕ್ಕಾಗೋದಿಲ್ಲ ಮನುಷ್ಯನ. ಸೊ ವ್ಯಾಕ್ಸಿನೇಷನ್ನ ಇಮಿಡಿಯೇಟ್ ಆಗಿ ವೈದ್ಯರಲ್ಲೇ ಹೋಗಿ ತಗೊಳ್ಬೇಕಾಗುತ್ತೆ. ಮತ್ತೆ ಆಕ್ಟಿವ್ ಮತ್ತೆ ಪ್ಯಾಸಿವ್ ವ್ಯಾಕ್ಸಿನೇಷನ್ ಇದೆ, ಎರಡನ್ನೂ ಸಹ ತಗೊಳ್ಬೇಕು ತಗೊಳ್ಬೇಕಾಗಿ ವಿನಂತಿ.